ನಮಸ್ತೆ ಬಂಧುಗಳೇ, ರವಾದಲ್ಲಿ ಬಿಸಿ ಬಿಸಿ ನೀರನ್ನು ಹಾಕಿ ನೀವೇ ನೋಡಿ ಮುಂದೆ ಏನು ಮ್ಯಾಜಿಕ್ ಆಗುತ್ತೆ ಅದು ಅಂಥೇಳಿ. ನಿಮ್ಮ ಮೈಂಡ್ನಲ್ಲಿ ನೂರಾರು ಆಲೋಚನೆ ಬರ್ತಿರ್ಬೋದು, ಏನು ಮಾಡೋಕೆ ಹೊರಟಿದ್ದಾರೆ ಇವರು ಅಂಥೇಳಿ. ನಿಮ್ಮ ಗೆಸ್ ಏನಾಗಿದೆ, ನಿಮ್ಮ ಮೈಂಡ್ನಲ್ಲಿ ಏನು ಆಲೋಚನೆ ಬರ್ತಾ ಇದೆ, ನಿಮ್ಮ ಮೈಂಡ್ನಲ್ಲಿ ಏನು ಓಡ್ತಾ ಇದೆ ಅನ್ನೋದನ್ನು ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅದು ಯಾವುದೇ ಗೆಸ್ ಮಾಡಿರ್ಬೋದು ನೀವು, ಆ ಗೆಸ್ಸು ನಮ್ಮ ಮುಂದಿನ ರೆಸಿಪಿಗೆ ಹೆಲ್ಪು. ಕಮೆಂಟ್ ಮಾಡ್ತೀರಲ್ವ ತಪ್ಪದೆ. ಬನ್ನಿ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ, ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಪಕ್ಕನೇ ಇರುವ ಗಂಟೆ ಸಿಂಬಲನ್ನು ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿ. ಅವಾಗ ನಾವು ಹಾಕುವಂಥ ಎಲ್ಲ ರೆಸಿಪಿಯ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ಸೇರ್ತಾವ್ರಿ. ಮಾಡಿದ್ರದಿಲ್ರಿ, ಬನ್ನಿ ಹಾಗಾದ್ರೆ ತಡ ಯಾಕೆ ಮಾಡೋಣ್ರಿ, ರೆಸಿಪಿ ಶುರು ಮಾಡೋಣ ಬಂದುಬಿಡ್ರಿ. ಈಗ ನೋಡ್ರಿ, ಇದು ಚಿರೋಟಿ ರವೆ ರೀ. ಇದನ್ನು ನಾನು ಒಂದು ಬೌಲಿಗೆ ಅಳತಿ ಮಾಡ್ಕೊಳಕತ್ತೀನಿ. ಕೊನೆಯವರೆಗೂ ಮೆಜರ್ಮೆಂಟಿನ ಬೌಲ್ ಆಗಲಿ ಕಪ್ಪಾಗಲಿ ನೀವು ಏದೇನೋ ತೊಗೊಳ್ರಿ, ಅದು ಒಂದೇ ಇರಲಿ ರೀ. ಈಗ ಒಂದು ಬೌಲ್ನಷ್ಟು ನಾನಿಲ್ಲೇ ಚಿರೋಟಿ ರವಾನ ತೊಗೊಂಡೀನಿ ರೀ. ಇದನ್ನ ಈಗ ನೋಡ್ರಿ ಒಂದು ಪಾತ್ರೆ ಒಳಗೆ ಹಾಕೋತೀನಿ ರೀ. ಚಿರೋಟಿ ರವೆ ನೋಡ್ರಿ ಈ ಥರ ಇರ್ಬೇಕು ರೀ, ಅದು ಇದೇ ಥರ ಇರ್ತರಿ ಚಿರೋಟಿ ರವೆ ಅಂದ್ರೆ ಕೂಡ. ಕೆಲವೊಂದು ಸಾರಿ ಸ್ವಲ್ಪ ಕೆಂಪು ಬರುತ್ತೆ ರೀ, ಕೆಲವೊಂದು ಸಾರಿ ಬೆಳ್ಳಗೆ ಬರುತ್ತೆ ರೀ. ಬೆಳ್ಳಗಿರೋದನ್ನು ತೊಗೊಳ್ರಿ, ಅಂದ್ರೆ ಇದು ಚೆನ್ನಾಗಿ ಕಾಣತ್ತೆ ರೀ, ನೋಡಲಿಕ್ಕೆ ಚೆನ್ನಾಗಿ ಕಾಣತ್ತೆ ರೀ, ಟೇಸ್ಟ್ ಕೂಡ ಜಾಸ್ತಿ ಇರುತ್ತೆ. ನಾವು ಯಾವ ಕಪ್ಪಿನಿಂದ ರವೆ ತೊಗೊಂಡಿವಿ ಅದೇ ಕಪ್ಪಿನಿಂದ ಸೇಮ್ ಮೆಜರ್ಮೆಂಟ್ನಲ್ಲೇ ನೀರನ್ನು ಹಾಕಿ ಬಿಸಿ ಮಾಡೋಕೆ ಇಟ್ಟಿರಿ. ಅದು ಬಿಸಿಯಾಗಿದೆ. ಆ ಬಿಸಿ ಬಿಸಿ ನೀರನ್ನು ತಂದಿಲ್ಲೇ ರವಾನ್ಯಾಗ ಹಾಕಾಕತ್ತೀನಿ ರೀ ನಾನು. ಇದನ್ನೀಗ ಮಿಕ್ಸ್ ಮಾಡೋಣ್ರಿ, ನೀಟಾಗಿ ಮಿಕ್ಸ್ ಮಾಡಿರಿ. ಈಗೆಲ್ಲ ನೀಟಾಗಿ ನಮ್ದು ಮಿಕ್ಸ್ ಆಯ್ತು ನೋಡ್ರಿ. ಈಗ ಕೈ ಸುಡ್ತಿರ್ತೈತ್ರಿ, ಅದಕ್ಕೆ ಸ್ಪೂನಿನಿಂದನ ಮಿಕ್ಸ್ ಮಾಡಿರಿ. ಇದನ್ನೀಗ ನೋಡ್ರಿ ಒಂದು 6ರಿಂದ 7 ನಿಮಿಷ, ಮಿನಿಮಮ್ 10 ನಿಮಿಷ ಮುಚ್ಚಿಟ್ರು ಕೂಡ ಏನು ತೊಂದರೆ ಇಲ್ಲರಿ. ಕನಿಷ್ಠ ಅಂದ್ರೆ 5 ನಿಮಿಷ ಆದರೂ ನಾವು ಮುಚ್ಚಿಡಾಕ ಬೇಕ್ರಿ. ಈಗ ನೋಡ್ರಿ ನಾನು ಒಂದು 10 ನಿಮಿಷ ಮುಚ್ಚಿಟ್ಟಿನ್ರ. ನಾನು 10 ನಿಮಿಷದ ನಂತರ ನಿಮಗೆ ತೋರ್ಸಾಕತ್ತೀನಿ ನೋಡ್ರಿ ಯಾವ ರೀತಿ ಆಗೈತೆ ನೋಡ್ರಿ. ಅದು ಒಂಥರ ಪೇಸ್ಟ್ ಥರ ಆಗಾಕತ್ತೈತೆ ನೋಡ್ರಿ. ನಾವು ಹಿಂಗೆ ಕೈಯಿಂದ ತಿಕ್ಕಿದ್ರೆ ನೋಡ್ರಿ ಫುಲ್ಲು ಪೇಸ್ಟ್ ಆಗಾಕತ್ತೈತೆ ರೀ ಅದು. ಈಗ ಇದ್ರೊಳಗೆ ನೋಡ್ರಿ ಒಂದು ಅರ್ಧ ಸ್ಪೂನಷ್ಟು ಪೆಪ್ಪರ್ ಪೌಡ್ರ, 1 ಸ್ಪೂನಷ್ಟು ಜೀರಿಗೆನ ಹುರಿದು ಪುಡಿ ಮಾಡ್ಕೊಂಡಿರುವ ಪೌಡ್ರ, 1 ಸ್ಪೂನಷ್ಟು ಕಾಶ್ಮೀರಿ ಚಿಲ್ಲಿ, 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದು 2 ಚಿಟಿಕೆಯಷ್ಟು ಅರಿಶಿಣವನ್ನು ಹಾಕ್ಕೊಡ್ರಿ. ರುಚಿಗನುಸಾರ ಪುಡಿ ಉಪ್ಪು ನನ್ನ ಕ್ವಾಂಟಿಟಿಗೆ 1 ಸ್ಪೂನ್ ಹಾಕ್ಕೊಂಡಿನಿ ರೀ. 2 ಸ್ಪೂನು ಧನಿಯಾ ಪೌಡರ್ ಹಾಕ್ರಿ. ಮತ್ತು ಇದು ನೋಡ್ರಿ ಆಲೂಗಡ್ಡೆ ಬೇಯಿಸ್ಕೊಂಡು ಮ್ಯಾಶ್ ಮಾಡ್ಕೊಂಡಿರೋದ್ರ ಎಲ್ಲನೂ ತೋರಿಸೋದ್ರಿಂದ ವಿಡಿಯೋ ಲೆಂತಿ ಆಗ್ತೈತಿ ಅನ್ನಕತ್ತೀರಿ ಅಂದ್ಕೊಂಡು ಇವತ್ತು ನಾನು ಅದೆಲ್ಲ ಕುದಿಸೋದು ಸಿಪ್ಪಿ ತೆಗಿಯೋದೆಲ್ಲ ತೋರಿಸಿಲ್ಲ ರೀ. ಡೈರೆಕ್ಟಾಗಿ ನಾನು ಇದನ್ನು ಪೇಸ್ಟ್ ಮಾಡ್ಕೊಂಡಿರೋದನ್ನು ತೋರಿಸೀನಿ ರೀ. ಅದು ಒಂದು ಅರ್ಧ ಬೌಲ್ ರೀ.
ನಾವು ಯಾವ ಬೌಲಿನಿಂದ ತೊಗೊಂಡಿವಿ ಅರ್ಧ ಅದೇ ಬೌಲಿನಿಂದ ಪೇಸ್ಟ್ ಮಾಡಿರುವಂಥ ಆಲೂ ಪೇಸ್ಟ್ ಅರ್ಧ ಬೌಲ್ ಹಾಕ್ಕೊಂಡೆ ರೀ. ಇದು ಕೊತ್ತಂಬರಿ ನೋಡ್ರಿ ಒಂದು ಕಾಲ ಬೌಲ್ನಷ್ಟು ರೀ, ಅಂದ್ರೆ ಸರಿಸುಮಾರಾಗಿ ಒಂದು ಹಿಡಿ ಮೇಲೆ ಇದೆ ರೀ ಇದು. ಈಗ ನೋಡ್ರಿ ಇದು ಎಲ್ಲನೂ ನಾವು ನೀಟಾಗಿ ಕಲಸ್ಬೇಕ್ರಿ. ನಾವು ಕಾಶ್ಮೀರ್ ಚಿಲ್ಲಿ ಹಾಕ್ಕೊಳ್ಳೋದು ಕಲರ್ಗೋಸ್ಕರ ಮತ್ತು ರುಚಿಗೋಸ್ಕರ, ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳೋದು ನಮ್ಮ ಖಾರಕ್ಕೋಸ್ಕರ ರೀ. ಎರಡು ಏನಾಗತ್ತೆ ರೀ, ಖಾರನೂ ಬ್ಯಾಲೆನ್ಸ್ ಆಗತ್ತೆ ರೀ, ಕಲರ್ ಕೂಡ ಬ್ಯಾಲೆನ್ಸ್ ಆಗತ್ತೆ ರೀ. ಈಗ ನೋಡ್ರಿ ನೀಟಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ ನಾನು. ಮಿಕ್ಸ್ ಮಾಡ್ಕೊಳ್ಳುವಾಗ ಏನೂ ಕಷ್ಟ ಆಗಂಗಿಲ್ಲ ರೀ, ಆರಾಮಾಗಿ ಮಿಕ್ಸ್ ಮಾಡ್ಕೊಬೋದು ರೀ. ಈಗ ನೋಡ್ರಿ ನಾವು ಮಾತಾಡ್ತಾ ಮಾತಾಡ್ತಾ ನೀಟಾಗಿ ಎಲ್ಲ ನಮ್ದು ಮಿಕ್ಸ್ ಆತ್ರಿ. ಈಗ ಇದ್ರೊಳಗೆ ನೋಡ್ರಿ 2 ಚಮಚದಷ್ಟು ಎಣ್ಣೆ ಹಾಕೋತಾ ಇದ್ದೀನಿ ರೀ. ನೀವು ತುಪ್ಪ ಕೂಡ ಹಾಕೋಬೋದು. ಭಾಳ ಅಂದ್ರೆ ಡಿಫ್ರೆಂಟ್ ಆಗೈತ್ರಿ, ಒಂದು ಟೇಸ್ಟ್ ಒಂದು ಅದ್ಭುತವಾಗಿರ್ತೈತ್ರಿ. ಒಂದು ಹೊಸ ರುಚಿಯ ಬ್ರೇಕ್ಫಾಸ್ಟ್ ರೆಸಿಪಿ ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ಈಗ ನೋಡ್ರಿ ನಾವು ಸ್ವಲ್ಪ ಕೈಗೆ ಅದೇ ಎಣ್ಣೆನ ಸ್ವಲ್ಪ ಹಚ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗೆಲ್ಲ ಎಣ್ಣೆ ಸ್ವಲ್ಪ ಅದಕ್ಕೆ ಹಚ್ಚಿ ಎಲ್ಲ ಎಣ್ಣೆ ಅದ್ರೊಳಗೆ ಸೇರುವಂಗೆ ಮಿಕ್ಸ್ ಮಾಡೋಣ್ರಿ. ಈಗ ನಾವು ಚಲೋತ್ನಾಗ ಮಿಕ್ಸ್ ಮಾಡಿರಿ. ಹಿಂಗೆ ಸಾಫ್ಟ್ ಇರ್ತೈತ್ರಿ ಅದು, ಆರಾಮಾಗಿ ಮಿಕ್ಸ್ ಮಾಡಿರಿ. ಕೈಗೇನು ಹತ್ತಂಗಿಲ್ಲ ರೀ, ಯಾಕಂದ್ರೆ ಕೈಗೆ ಎಣ್ಣೆ ಹಚ್ಕೊಂಡಿವ್ರಿ ಮತ್ತು ಅದಕ್ಕೆ ಎಣ್ಣೆ ಹಾಕಿವಲ್ರಿ, ಅದಕ್ಕೆ ಕೈಗೇನು ಹತ್ತಂಗಿಲ್ಲ ರೀ. ಈಗ ನೀಟಾಗಿ ನಮ್ದೆಲ್ಲ ಮಿಕ್ಸ್ ಆತ್ರಿ. ಇಷ್ಟು ಮೆತ್ತ ಮೆತ್ತಗೆ ಇರ್ತೈತೆ ನೋಡ್ರಿ ಇದು ನಮ್ದು. ಇಲ್ಲಿ ನೋಡ್ರಿ ಈ ಥರ ಇರ್ತೈತೆ ರೀ ಹಿಟ್ಟು. ಈಗ ಇದ್ರೊಳಗೆ ನೋಡ್ರಿ ನಾವು ಒಂದು ಬೌಲಿನಷ್ಟು ಮೈದಾ ಹಿಟ್ಟು ರೀ, ಇದು ಆರ್ಗ್ಯಾನಿಕ್ ಮೈದಾ ಹಿಟ್ರ ಅದನ್ನು ಹಾಕೊಳಕತ್ತೀನಿ ರೀ. ಇದ್ರೊಳಗೆ ಯಾವುದೇ ಕೆಮಿಕಲ್ ಆಗಲಿ ಮೆಡಿಸಿನ್ ಆಗಲಿ ಯಾವುದೂ ಇರಂಗಿಲ್ಲ ರೀ, ಇದು ಆರ್ಗ್ಯಾನಿಕ್ ಮೈದಾ ರೀ ಇದು. ಅದನ್ನು ಹಾಕ್ಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ನಿಮ್ಗೆ ಅಷ್ಟಕ್ಕೂ ಮೈದಾನೇ ಬೇಡ ಅನ್ನೋರು ಗೋಧಿ ಹಿಟ್ಟನ್ನು ಕೂಡ ಹಾಕೋಬೋದು, ಏನು ತೊಂದರೆ ಏನಿಲ್ಲ ರೀ. ನಾವು ಮೈದಾದಿಂದ ಹಾಗೆ ಮಾಡೋದ್ರಿಂದ ಟೇಸ್ಟ್ ಕೂಡ ಡಿಫ್ರೆಂಟ್ ಆಗಿರ್ತೈತ್ರ, ಮತ್ತು ನೋಡ್ಲಿಕ್ಕೆ ಕೂಡ ತುಂಬಾ ಲುಕ್ ಆಗಿರ್ತೈತ್ರಿ. ಅದಕ್ಕೋಸ್ಕರ ನಾನು ಮೈದಾ ಯೂಸ್ ಮಾಡ್ತಾಯಿದ್ದೀನಿ. ಅದು ಕೂಡ ನಾನು ಇದನ್ನು ಆರ್ಗ್ಯಾನಿಕ್ ಮೈದಾನ ಯೂಸ್ ಮಾಡ್ತಾಯಿದ್ದೀನಿ ರೀ. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಆಗಲಿ ಯಾವುದೇ ತೊಂದರೆ ಆಗಲಿ ಏನೂ ಆಗಲ್ಲ ರೀ. ಈಗ ನೀಟಾಗಿ ನಮ್ದು ಮಿಕ್ಸ್ ಮಾಡ್ಕೊಂಡು ಆತ್ರಿ. ಈಗ ಇದು ನೋಡ್ರಿ ಇಷ್ಟು ನಮ್ಮ ಕೈಗೆ ಹಿಂಗೆ ಹತ್ತತಿರ್ಬೇಕ್ರಿ. ಕೆಲವರು ಮೈದಾ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಹೇಳ್ತಿದ್ರಲ್ವ, ಅದಕ್ಕೋಸ್ಕರ ನಾನು ಇದನ್ನು ಹೇಳಿದ್ದೀನಿ ರೀ ನಿಮಗೆ ಆರ್ಗ್ಯಾನಿಕ್ ಮೈದಾ ಇದು ಅಂತ ಹೇಳಿ. ಈಗ ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಂಡು ಆಯ್ತು ರೀ. ಈಗ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೋರಿ. ನಿಮಗೊಂದಿಷ್ಟು ಒಂದು ಉಂಡಿ ಅಷ್ಟು ಸಣ್ಣ ಉಂಡಿ ಇಲ್ಲ ಲಿಂಬೆ ಹಣ್ಣಿನ ಗಾತ್ರದಷ್ಟು ಹಿಟ್ಟನ್ನು ತಗೋರಿ. ಈಗ ಸ್ವಲ್ಪ ನೋಡ್ರಿ ಇದು ಅದು ನಮ್ಮ ಲೈಟಿನ ಛಾಯಾ ಸೂರ್ಯನ ಕಿರಣದಿಂದ ನಮಗೇನಾಗತ್ತೆ ರೀ, ವಿಡಿಯೋನೊಳಗೆ ವೈಟ ಡಾರ್ಕ ಹಿಂಗೆ ಕಲರ್ ಕಲರ್ ಬೇರೆ ಬೇರೆ ಕಾಣಕತ್ತೈತೆ ರೀ ನಮಗೆ. ಈಗ ನೀಟಾಗಿ ಇದನ್ನು ನೋಡ್ರಿ ಹಿಂಗೆ ರೌಂಡ್ ಅಪ್ ಮಾಡಿರಿ, ಎಲ್ಲಿ ಕ್ರ್ಯಾಕ್ಸಿಸ್ ಬೀಳಬಾರ್ದು ಎದ್ರು ಆ ರೀತಿಯಾಗಿ ನಾವು ಇದನ್ನು ಸ್ವಲ್ಪ ಅಂಗೈಯಿಂದ ತಿಕ್ಕಿ ಗುಂಡಕ್ಕೆ ಮಾಡಿಕೊಂಡು ಚಪ್ಪಟಿ ಮಾಡ್ಕೊರಿ. ನಮ್ದು ಎಲ್ಲಿ ಕ್ರ್ಯಾಕ್ಸಿಸ್ ಅನ್ನೋದು ಬಿದ್ದಿಲ್ಲ ನೋಡ್ರಿ. ಈಗ ನೋಡ್ರಿ ಪರ್ಫೆಕ್ಟ್ ಆಗೈತ್ರಿ ಈಗ ಇದು. ನೀವು ಎಲ್ಲನೂ ಒಂದೇ ಸಲ ರೆಡಿ ಮಾಡ್ಕೋಬೋದು, ಇಲ್ಲ ಒಂದೊಂದೇ ಕೂಡ ನೀವು ರೆಡಿ ಮಾಡ್ಕೋಬೋದು. ಇದು ನೋಡ್ರಿ ಅಕ್ಕಿ ಹಿಟ್ಟು. ಈ ಅಕ್ಕಿ ಹಿಟ್ಟಿನೊಳಗೆ ಒಂದೇ ಸಲ ಡಿಪ್ ಮಾಡ್ತೀನಿ ರೀ ನಾನು, ಜಾಸ್ತಿ ಏನು ಡಿಪ್ ಮಾಡಂಗಿಲ್ಲ ರೀ. ಇನ್ನು ಮತ್ತೆ ನಾವು ಒಂದೇ ಸಲ ಡಿಪ್ ಮಾಡಿ ಇದನ್ನು ತಿಕ್ತೀನಿ ರೀ. ಈಗ ಆರಾಮಾಗಿ ತಿಕ್ಕ್ರಿ, ತಿಕ್ಕಲಿಕ್ಕೆ ಕೂಡ ಏನೂ ಕಷ್ಟ ಕೊಡಂಗಿಲ್ಲ ರೀ. ಮತ್ತೆ ಮತ್ತೆ ಹಿಟ್ಟೇನು ಹಾಕ್ಲಿಕ್ಕೆ ಹೋಗ್ಬೇಡ್ರಿ. ಒಂದೇ ಸಲ ನಾವು ಹಿಟ್ಟು ಅದ್ರಾಗ ಎರಡೂ ಕಡೆ ಡಿಪ್ ಮಾಡಿ ತಿಕ್ಬಿಡ್ಬೇಕ್ರಿ. ಜಾಸ್ತಿ ದಪ್ಪಗೂ ಅಲ್ಲ, ಜಾಸ್ತಿ ತೆಳ್ಳಗೂ ಅಲ್ಲ, ಮಧ್ಯಂತರದಲ್ಲಿ ತಿಕ್ಕ್ರಿ ನೀವು. ಈಗ ನೋಡ್ರಿ ಇಷ್ಟು ತಿಕ್ಕೊಂಡೀನಿ ರೀ. ಇಷ್ಟು ಮೀಡಿಯಮ್ ಗಾತ್ರದಲ್ಲಿ ಇರ್ಬೇಕ್ರಿ ನಮ್ದು. ಇದೀಗ ಪರ್ಫೆಕ್ಟ್ ಆಗೈತ್ರಿ. ಈಗ ಆಲ್ರೆಡಿ ನಾ ಎಣ್ಣೆ ಬಿಸಿ ಮಾಡಾಕಿಟ್ಟಿದ್ದೀನಿ ರೀ. ಎಣ್ಣೆ ಚೆನ್ನಾಗಿ ಬಿಸಿ ಆಗೈತ್ರಿ. ಫ್ಲೇಮ್ ಹೈನಲ್ಲೇ ಇದನ್ನು ನಾವು ಕರಿಬೇಕ್ರಿ. ಹಿಂಗೆ ಮುಣುಗಿಸ್ಬೇಕ್ರಿ, ಅಂದ್ರೇ ಉಬ್ಬತೈತ್ರಿ, ಇಲ್ಲಾಂದ್ರೆ ಉಬ್ಬಂಗಿಲ್ರಿ. ಇದು ನೋಡ್ರಿ ಎಷ್ಟು ನೀಟಾಗಿ ಉಬ್ಬತೈತೆ ಅಂತ ನೀವೇ ನೋಡ್ರಿ. ಇಲ್ಲಿ ನೋಡ್ರಿ ಯಾವ ಥರ ಉಬ್ಬುತ್ತಾ ಇದೆ ನೋಡ್ರಿ. ಫುಲ್ ಉಬ್ಬತ್ರಿ, ಇನ್ನೂ ಉಬ್ಬುತ್ತೆ ನೋಡ್ರಿ. ಅದು ಬಲೂನ್ ಬಲೂನ್ ಥರ ಆಗತ್ತೆ ರೀ ಅದು. ಈಗ ನೋಡ್ರಿ ನೋಡ್ರಿ ಎಷ್ಟು ಚಂದ ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದೈತೆ ನೋಡ್ರಿ. ಈಗ ಎರಡೂ ಕಡೆ ನೋಡ್ರಿ ಇನ್ನೂ ಉಬ್ಬಾಕತೈತೆ ನೋಡ್ರಿ ಅದು. ಅಲ್ಲೋಡ್ರಿ ಅಲ್ಲೋಡ್ರಿ ಅಲ್ಲೋಡ್ರಿ, ವಾವ್ ಸೂಪರ್ ನೋಡ್ರಿ. ಬಲೂನ್ ಬಲೂನ್ ಥರ ಯಾವ ಥರ ಉಬ್ಬುತ್ತಾ ಇದೆ ನೋಡ್ರಿ. ಸ್ವಲ್ಪ ಎಲ್ಲನೂ ನೀಟಾಗಿ ನಾವು ಎರಡೂ ಕಡೆಗೆ ಫ್ರೈ ಮಾಡಿ ತಕ್ಕೊಂಬಿಡ್ಬೇಕ್ರಿ. ಇವಾಗ ನಮ್ಮ ಪರ್ಫೆಕ್ಟ್ ಆಗಿರುವಂಥ ಘಮ ಘಮ ಅನ್ನುವಂಥ ಮಸಾಲ ಪೂರಿ ರೆಡಿ ಆಯ್ತು ನೋಡ್ರಿ. ಲಾಸ್ಟಿಗೆ ಅದು ಏನು ಮ್ಯಾಜಿಕ್ ಮಾಡ್ತೀರಿ, ಮಸಾಲ ಪೂರಿ ಮ್ಯಾಜಿಕ್ ಮಾಡ್ತೀರಿ ನಮಗೆ ನೋಡ್ರಿ. ಸೂಪರ್ ಆಗಿರುವಂಥ ನಮ್ಮ ಪೂರಿ ರೆಡಿ ಆಯ್ತು ನೋಡ್ರಿ. ವಾವ್, ಎಷ್ಟು ಪರ್ಫೆಕ್ಟಾಗಿ ಬಂದೈತೆ ನೋಡ್ರಿ. ಈಗ ಇನ್ನೂ ಒಂದು ಕರೆದು ತೋರಿಸ್ತೀನಿ ನೋಡ್ರಿ ನಾನು. ಈಗ ಹಾಕಿ ಫ್ಲೇಮನ್ನು ಫುಲ್ ಇಟ್ಟಾರ ಹಿಂಗೆ ಅದಂಬೇಕ್ರಿ ನಾವು. ಹಿಂಗೆ ಸಲಾಕೆಯಿಂದ ಒತ್ತಿದ್ರೆ ಮಾತ್ರ ಉಬ್ಬುತ್ತಾವ್ರೆ, ಇಲ್ಲಂದ್ರೆ ಉಬ್ಬಂಗಿಲ್ರಿ ಅವು. ಇಲ್ಲಿ ನೋಡ್ರಿ ಹಿಂಗೆ ಉಬ್ಬುತ್ತಾ ಉಬ್ಬುತ್ತಾ ಹಿಂಗೆ ಪ್ರೆಸ್ ಮಾಡ್ತಾ ಮಾಡ್ತಾ ಯಾವ ಥರ ಉಬ್ಬುತ್ತಾ ಇದೆ ಅಂತ. ನಂದಿದು ಪೂರಿ ಕಡಾಯಿಕ್ಕಿಂತ ದೊಡ್ಡದಾಗಕತ್ತೈತ್ರಿ, ಹಾಗಾಗಿ ಉಬ್ಬಬೇಕಾದ್ರೆ ಅದಕ್ಕೆ ಸ್ವಲ್ಪ ರಿಸ್ಕ್ ಆಗಾಕತ್ತೈತ್ರಿ. ನಾನು ಸ್ವಲ್ಪ ದೊಡ್ಡ ದೊಡ್ಡ ಮಾಡಿನಲ್ರ, ನನ್ನ ಕಡಾಯಿ ಸ್ವಲ್ಪ ಸಣ್ಣದಾಗೈತ್ರಿ. ಅದಕ್ಕೆ ಉಬ್ಬಾಕ ಅದಕ್ಕೆ ರಿಸ್ಕ್ ಆಗ್ತೈತೆ. ಸ್ವಲ್ಪ ದೊಡ್ಡದು ಇಟ್ಕೊಂಡಿದ್ರಿ ನೀವು ಅಂತಂದ್ರೆ ಅದು ಆರಾಮಾಗಿ ಪಟಕ್ಕಂತ ಉಬ್ಬುದು ಬರ್ತಿತ್ತು ರೀ ಅದು. ಈ ಸಣ್ಣದಾಗಿರೋದ್ರಿಂದ ನಮಗೇನಾತ್ರಿ ಅದು ಒಂದು ಸ್ವಲ್ಪ ಇಬ್ಬಂದಿಯಿಂದ ಉಬ್ಬಾಕತ್ತಿತ್ತು ರೀ ನಮಗದು. ಈಗ ನೋಡ್ರಿ ಎಲ್ಲ ನಾನೊಂದು 4 ರೆಡಿ ಮಾಡ್ಕೊಂಡಿನ್ರಿ, ಎಲ್ಲ ರೆಡಿ ಮಾಡ್ಕೊಂಡಿಲ್ರಿ. ಒಂದು 4 ರೆಡಿ ಮಾಡ್ಕೊಂಡು ನಿಮ್ಗೆ ಚೆಕ್ ಮಾಡಿ ತೋರ್ಸಕತ್ತೀನಿ ನೋಡ್ರಿ. ಎಷ್ಟೊತ್ತಾದರೂ ಇದು ಉಬ್ಬಿದ್ದು ಹಾಗೇನೆ ಇರ್ತೈತೆ ರೀ. ಈಗ ನೋಡ್ರಿ ನಾವು ಓಪನ್ ಮಾಡಿ ತೋರಿಸ್ತೀನಿ ನೋಡ್ರಿ ನಿಮಗೆ. ವಾವ್, ಎಷ್ಟು ಸರಿಯಾಗಿ ಬಂದೈತೆ ಅಂದ್ರೆ ಅಷ್ಟು ಸರಿಯಾಗಿ ಬಂದಿರ್ತೈತ್ರ. ಇದು ನೋಡ್ತಾ ಇದ್ರೆ ಮಕ್ಕಳಿಗಂತೂ ಬಾಯಾಗಂತೂ ನೀರಂತೂ ಬಂದೇ ಬಿಡ್ತಾವ್ರಿ. ಮಕ್ಳಿಗೆ ಯಾಕ್ರಿ, ದೊಡ್ಡವ್ರಿಗೆ ಕೂಡ ಬರ್ತಾವ್ರಿ. ಇಲ್ಲಿ ನೋಡ್ರಿ ಎಷ್ಟು ನೀಟಾಗೈತೆ ನೋಡ್ರಿ. ಒಳಗಂತಾರೆ ಏನು ಎಣ್ಣೆ ಅನ್ನೋದು ಜಾಸ್ತಿ ಅಂತಾರೆ ಏನು ಇರಲ್ರಿ. ಪೂರಿ ಅಂದರೆ ಎಣ್ಣೆ ಕರ್ದಿರ್ತೀವಿ, ಎಣ್ಣೆ ಇರ್ತೈತಿ, ಅದು ಬೇರೆ ರೀ. ಆದ್ರೆ ಈ ರೀತಿಯಾಗಿ ಮಾಡೋದ್ರಿಂದ ಅಸಲು ಎಣ್ಣೆನೇ ಹಿಡಲ್ಲ ರೀ ಇದು. ಆರಾಮಾಗಿ ನಾವು ಎಷ್ಟು ಬೇಕಾದರೂ ತಿನ್ಬೋದು. ಮೇಲೆ ಕ್ರಿಸ್ಪಿ ಆಗಿರ್ತೈತೆ ರೀ, ಒಳಗಡೆ ಸ್ಮೂತ್ ಇರ್ತೈತೆ ರೀ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತಿ. ಚಟ್ನಿ ಪಲ್ಯ ಏನೂ ಬೇಡ ರೀ. ನಾವು ಬಾಯಿ ತುಂಬ ಉಪ್ಪು ಖಾರ ಒಂದು ಸ್ವಲ್ಪ ಮಸಾಲೆ ಎಲ್ಲ ಹಾಕಿ ಮಾಡಿದ್ದೀವಿ. ಅದ್ರೊಳಗೆ ಆಲೂ ಕೂಡ ಇದೆ ರೀ. ಆಹಾಹಾ, ತಿಂದು ತೋರಿಸ್ತೀನಿ ಇವಾಗ.
ರುಚಿ ಮಾತ್ರ ಅದ್ಭುತ ಐತ್ರಿ. ಮ್ಯಾಲೆ ಕ್ರಿಸ್ಪಿ ಐತ್ರಿ, ಒಳಗಡೆಗೆ ಮೆತ್ತ ಮೆತ್ತಗೈತಿ. ನಮ್ಮ ಆಲೂಗಡ್ಡೆ ಮಸಾಲ ಹಾಕಿ ಕೊತ್ತಂಬರಿಯನ್ನು ಹಾಕಿ ಮಾಡಿರುವಂಥ ಈ ಮಸಾಲ ಪೂರಿ ನೋಡ್ರಿ, ಆಹಾಹಾ ಸೂಪರ್ ಆಗೈತ್ರಿ. ಸೌಂಡ್ ಕೇಳಿದ್ರೆ ಹೌದಿಲ್ರಿ, ಮೇಲೆ ಕ್ರಿಸ್ಪಿ ಇರ್ತೈತ್ರಿ, ಒಳಗಡೆ ಸ್ಮೂತ್ ಇರ್ತೈತ್ರಿ. ತಿಂತಾಯಿದ್ರಿ ಇಂಥ ನಾ ತಿನ್ನಬೇಕು ಅನ್ನೇ ಅನ್ನಿಸ್ತೈತ್ರಿ, ಸಾಕು ಅನ್ಸಂಗಿಲ್ಲ ರೀ. ಇದನ್ನು 3-4 ದಿವಸವರೆಗೆ ಸ್ಟೋರ್ ಮಾಡ್ಬೋದು. ಮಕ್ಕಳ ಲಂಚ್ ಬಾಕ್ಸಿಗಾಗಿರ್ಬೋದು, ನಿಮ್ಮ ಕ್ಯಾರಿಯರ್ಗಾಗಿರ್ಬೋದು. ಅದ್ಭುತವಾಗಿರುವಂಥ ರೆಸಿಪಿ ಹೇಗೆ ಮಾಡ್ಬೇಕಂತ ಅರ್ಥ ಆಯ್ತಲ್ವಾ? ಟ್ರೈ ಮಾಡಿರಿ. Thanks for watching. Bye.